ಅರೇಹಳ್ಳಿಯಿಂದ ಬೇಲೂರು ಹೋಗುವಂತಹ ಮುಖ್ಯ ರಸ್ತೆ. ಈ ಮುಖ್ಯ ರಸ್ತೆ ಸುಮಾರು 2 ವರ್ಷಗಳಿಂದ ತುಂಬಾನೇ ಹಾಳಾಗಿತ್ತು. ಈಗ ಒಂದು 3-4 ತಿಂಗಳಿಂದ ಅಂತೂ ಹೊಂಡ ಗುಂಡಿಗಳು ಸುಮಾರು ಜಾಸ್ತಿ ಆಗಿತ್ತು. ಇದನ್ನ ಕಂಡ ನಾವುಗಳು ಹಾಗೆ ಇಲ್ಲಿ ಲಿಂಗಾಪುರದ ಗ್ರಾಮಸ್ಥರು ಸೇರಿ ಒಂದು ಹೋರಾಟ ಮಾಡಿದ್ವಿ, ಇಲ್ಲಿಗೆ ಆದಷ್ಟು ಬೇಗ ಈ ರೋಡ್ನ ಸರಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಆದರೆ ಸರಿ ಮಾಡೋಕ್ಕೆ ಬಂದಿದ್ದಾರೆ. ನೋಡಿ, ಕಳಪೆ ಕಾಮಗಾರಿ ಆಗ್ತಾ ಇದೆ. ಅದು ಏನು ಹೊಂಡ ಗುಂಡಿಗಳು ಮುಚ್ತಾ ಇದ್ದಾರೆ, ಅದು ಸರಿಯಾಗಿ ಆ ಧೂಳೆಲ್ಲ ತೆಗೆದು ನೀಟಾಗಿ ಕೆಲಸ ಮಾಡಬೇಕು. ಆದರೆ ಒಂದು ಕಾಟಾಚಾರಕ್ಕೋಸ್ಕರ ಕೆಲಸ ಮಾಡ್ತಾರಲ್ಲ, ಆ ಥರ ಮಾಡ್ತಾ ಇದ್ದಾರೆ. ಸರಿಯಾಗಿ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಕೇಳಿದ್ದಕ್ಕೆ ಎಲ್ಲರೂ ಓಡೋಗ್ಬಿಟ್ಟಿರ್ತಾರೆ ಕೆಲಸ ಮಾಡಿರೋರು. ಅದಕ್ಕೆ ನಾಳೆ ಬರ್ತಾರೆ, ನೋಡಬೇಕು. ಆಮೇಲೆ ಈಗ ಮೇಲೆ ಒಂದು ಹಂಸ ಹಾಕಿದ್ದಾರೆ ಹಿರಾ ಮಸೀದಿ ಮುಂಭಾಗ. ಆ ಹಂಸು ತುಂಬಾ ಎತ್ತರವಾಗಿದೆ, ಬೇರೆ ಗಾಡಿಗಳಿಗೆಲ್ಲ ಟಚ್ ಆಗ್ತಾ ಇದೆ. ಅದನ್ನು ಕೂಡ ನೀಟಾಗಿ ಒಂದು ಸ್ಲೋ
ಎಲ್ಲ ಒಳ್ಳೆ ಗಾಡಿಗಳು ಓಡಾಡ್ತಿರ್ತವೆ, ಜನಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಏಕ್ ತುಂಬ ಹಂಸ ಹಾಕ್ಬಿಟ್ಟು ಇದು ಮಾಡಿದ್ರೆ ಈ ಟಾರೆಲ್ಲ ಹಾಕ್ತಿದಾರೆ, ಅವರು ಬ್ರಷ್ ಬಂದ್ಬಿಟ್ಟು ಬ್ರಷ್ ಮಾಡ್ತಾ ಇದಾರೆ. ಅವರ ಏರಿಂದ ಇದು ಮಾಡ್ಬಿಟ್ಟು ಒಳ್ಳೆ ಟಾರ್ ಹಾಕ್ಬೇಕು. ಬಟ್ ಇದು ನೋಡಿ, ಇದೆಲ್ಲ ಅವಜ್ಞಾನಿಕವಾಗಿ ಮಾಡಿರೋದು. ಇದೆಲ್ಲ ಇರಲ್ಲ. ಈಗ ನೆಕ್ಸ್ಟ್ ಈಗ ಇನ್ನು 3 ತಿಂಗಳು ಅಲ್ಲ, ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಇದು ಮಳೆಗಾಲ ಆದರೆ ಇದು ಮತ್ತೆ ಟಾರ್ ಕಿತ್ತೋಗುತ್ತೆ. ಇದು ಟಾರ್ ಕಿತ್ತೋದ್ರೆ ಮತ್ತೆ ಮುಗೀತಿದು. ಜನಗಳ ಕತೆ ಏನು? ಇದೆಲ್ಲ ಇದು
ಯಾರೋ ಬಿದ್ದು ಎರಡು ಜನ ಕೇಟಾಯ್ತು ಎಲ್ಲಿ ಮಸೀದಿ ಹತ್ರ. ನೋಡಿ, ಅಲ್ಲಿ ಟಾರು ಹಾಕ್ತಿರೋದು ಸುಮ್ಮನೆ ಮೋಸ ಕೆಲಸ ಮಾಡ್ತಿದ್ದಾರೆ, ಅನ್ಯಾಯ ಮಾಡ್ತಿರೋದು ಗೌರ್ಮೆಂಟ್ ಅನ್ಯಾಯ.
ಇದೆಲ್ಲ ಹೋಗುತ್ತೆ ನೋಡಿ, ಇದು ಹೋಗುತ್ತಿದು, ಹೋಗುತ್ತಿದು, ಇದೆಲ್ಲ ಹೋಗುತ್ತೆ. ಮತ್ತೆ 3 ತಿಂಗಳು ಮಳೆ ಆದ್ರೆ ಇನ್ನು ಮತ್ತೆಲ್ಲ ಕಿತ್ತೋಗುತ್ತಿದು.
ಈ ಭಾರಿ ಮೋಸದ ಕೆಲಸ ನಡೀತಿದೆ ಪಾಪ. ನೋಡ್ಬೇಕು.